ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನೋಡಿ, ಆಷಾಢ ಅಮಾವಾಸ್ಯೆಗೆ ಫುಲ್ಲು ನಾನು ದೇವ್ರ ಸಾಮಾನೆಲ್ಲ ತೆಗೆದು ತೊಳೆದು ಗುರುವಾರನೇ ಎಲ್ಲ ನೈಟೆಲ್ಲ ಕ್ಲೀನ್ ಮಾಡಿಕೊಂಡೆ. ಮನೆಯೆಲ್ಲ, ದೇವ್ರ ಮನೆಯೆಲ್ಲ ಫುಲ್ ಕ್ಲೀನ್ ಮಾಡಿಕೊಂಡೆ. ಕ್ಲೀನ್ ಮಾಡಿಕೊಂಡು ನೋಡಿ, ಉಪ್ಪಿನ ದೀಪ ಹಚ್ಚೋಕ್ಕೂ ಹೊಸ ಬಟ್ಲು ತೊಗೊಂಬಂದಿದ್ದೆ, ಅದನ್ನು ಎಲ್ಲ ತೊಳೆದು ಬುಧವಾರನೇ ತೊಳೆದಿಟ್ಟಿದ್ದೆ. ಮತ್ತು ಗುರುವಾರಕ್ಕೆ ಅರಿಶಿನ ಎಲ್ಲ ಹಚ್ಚಿ ನೈಟೇ ಇಡೋಣ ಅಂತ ಮಾಡಿಕೊಂಡೆ. ಸೊ ಅಂಗಡಿಗೆ ಹೋಗಿ ಬರೋದೇ 8 ಗಂಟೆಗೆ ಬರ್ತೀನಿ. ಮನೇಲಿ ಕೆಲಸ, ಅಡುಗೆ, ಇರೋ ಟೈಮಲ್ಲಿ ಮಾಡ್ಕೊಳ್ಳೋಣ. ಎಲ್ಲ ಬೆಳಗ್ಗೆನೇ ಮಾಡೋಕ್ಕಾಗಲ್ಲ. ಬೆಳಗ್ಗೆ ಮಗಳನ್ನ ರೆಡಿ ಮಾಡೋದು, ತಿಂಡಿ ಮತ್ತು ಎಲ್ಲ ಮಾಡ್ಕೋಬೇಕು, ಮತ್ತು ಅಂಗಡಿಗೂ ಬರಬೇಕು. ಸ್ವಲ್ಪ ಬ್ಯುಸಿ ಆದೆ. ಮೊದಲು ಅಂದರೆ ಮನೇಲೇ ಇರ್ತಾಯಿದ್ದೆ. ಸೊ ಇವಾಗ ಬ್ಯುಸಿ ಆದೆ ಸ್ವಲ್ಪ, ಹಂಗಾಗಿ ಸ್ವಲ್ಪ ನೈಟೇ ಎಲ್ಲ ಮಾಡ್ಕೊತಾ ಇದ್ದೆ. ನೈಟೇ ಎಲ್ಲ ಮಾಡಿಟ್ಟು ಮಲ್ಕೊಂಡೆ. ಎಲ್ಲ ನೋಡಿ, ಉಪ್ಪಿನ ದೀಪ ಹಚ್ಚಿದ ಮೇಲೆ ಹೋದ ವರ್ಷ ನಾನು ಯೂಟ್ಯೂಬಲ್ಲಿ ನೋಡಿ ಉಪ್ಪಿನ ದೀಪ ಹಚ್ಚೋಕ್ಕೆ ಸ್ಟಾರ್ಟ್ ಮಾಡಿದೆ. ನಾನು ಯಾವ ಏನೋ ಶಾಸ್ತ್ರದಲ್ಲಿ ಏನೂ ಕೇಳಲಿಲ್ಲ. ಒಂದು ದೀಪ ಹಚ್ಚಿದ್ರೆ ಒಂದು ಲೆಕ್ಕದಲ್ಲಿ ಕೆಟ್ಟದಾಗಲ್ಲ ಅನ್ನೋ ಒಂದು ನಂಬಿಕೆ ಮೇಲೆ ನಾನು ದೀಪ ಹಚ್ಚಿದೆ. ನಿಜವಾಗ್ಲೂ ಅದು ಒಳ್ಳೆಯದೇ ಆಗಿದೆ ನನಗೆ. ಲಾಸ್ಟ್ ಇಯರು ನಾವು ಅಂಗಡಿ ಮಾಡ್ತೀವಿ ಅಂತ ಅಂದ್ಕೊಂಡಿರಲೇ ಇಲ್ಲ. ಆದ್ರೂ ಅದೇನೋ ಸಡನ್ನಾಗಿ ಅಂಗಡಿ ಮಾಡೋ ಪ್ಲ್ಯಾನು ಬಂತು. 4-5 ವರ್ಷದಿಂದ ಅಂಗಡಿ ಮಾಡಬೇಕು ಮಾಡಬೇಕು ಅಂದಿದ್ದು ಮಾಡೋಕ್ಕೆ ಆಗಲಿಲ್ಲ. ಅದಕ್ಕೆ ಇರ್ಬೋದೋ ಏನೋ ಗೊತ್ತಿಲ್ಲ, ಬಟ್ ಚೆನ್ನಾಗಾಯಿತು, ಅಂಗಡಿ ಮಾಡಿದ್ವಿ. ಮತ್ತು ಚೆನ್ನಾಗಿ ಪರವಾಗಿಲ್ಲ. ಅಂದರೆ ಒಂದು ವರ್ಷ ಮಾಡಿದ್ದಕ್ಕೆ ಇಷ್ಟು ಅಂತ ಒಂದು ನಂಬಿಕೆ ಅಂತ ಅನ್ಬೋದು. ನನಗೆ ನಂಬಿಕೆ ಬಂತು. ಈ ವರ್ಷವೂ ಆಷಾಢದಲ್ಲಿ ಮಾಡೋಣ ಅಂದರೆ ಹೋದ ವರ್ಷ ಆಷಾಢದಲ್ಲಿ ಒಂದು ತಿಂಗಳು ಪೂಜೆನ ನಾನು ಮಾಡಿದೆ. ಅಂದರೆ ಬೆಳಗಿನ ಜಾವ ಎದ್ದು 5 ಗಂಟೆಗೆ ಎದ್ದು ನಾನು ಪೂಜೆ ಮಾಡಿದೆ. ಈ ಸಲ ಹೆಂಗೆ ಮಾಡ್ತೀನೋ ಗೊತ್ತಿಲ್ಲ. ಲಾಸ್ಟ್ ಟೈಮು ಒಂದು ತಿಂಗಳು ಫುಲ್ ಮಾಡಿದೆ ಫ್ರೆಂಡ್ಸ್. ನೋಡಿ, ಎಲ್ಲ ಮಾಡಿ ನೋಡಿ, ಕಳಶಕ್ಕೆಲ್ಲ ನೈಟೇ ಕಳಶ ನೀರೆಲ್ಲ ಹಾಕಿ ಅದಕ್ಕೆ ಗೋಮತಿ ಚಕ್ರ ಮತ್ತು ಬಟ್ಲಡಿಕೆ, ಕವಡೆ ಎಲ್ಲ ಹಾಕಿ, ಮತ್ತು ಬೆಳಗ್ಗೆನೇ ಮಂಟಪ ತೊಳೆಯೋಕ್ಕಾಗಲ್ಲ ಅಂತ ರಾತ್ರಿಯೇ ಒರೆಸ್ಬಿಟ್ಟು ಅಷ್ಟದಳ ಪದ್ಮ ರಂಗೋಲಿನೂ ಹಾಕಿ ನಾನು ಹೋಗಿ ಅಷ್ಟೇ ಫ್ರೆಂಡ್ಸ್. ಅದನ್ನು ಅಷ್ಟದಳ ಪದ್ಮ ರಂಗೋಲಿ ನನಗೆ ಬಿಡೋಕ್ಕೆ ಬರೋಲ್ಲ, ಅದಕ್ಕೆ ಅದೊಂದು ತೊಗೊಂಬಂದು ಇಟ್ಕೊಂಡಿದ್ದೀನಿ. ಅದಲ್ಲ, ಅಷ್ಟದಳ ಪದ್ಮ ರಂಗೋಲಿ ನೋಡದೆ ಎಲ್ಲೂ ಗಂದಿಗೆ ಅಂಗಡೀಲಿ ಸಿಕ್ಕಲಿಲ್ಲ. ಹಾಂ ಫ್ರೆಂಡ್ಸ್, ಬೆಳಗಿನ ಜಾವ 3:30 ಎದ್ದಾಗ, 3:30ಗೆ ಎದ್ದು ಸ್ನಾನ ಮಾಡಿಕೊಂಡು ಕೆಳಗಡೆ ಬಂದೆ ಸೀದಾ. ಸ್ನಾನ ಆಮೇಲೆ ಮನೆಯೆಲ್ಲ ಒರೆಸ್ದೆ. ಸ್ನಾನ ಆದಮೇಲೆ ಮನೆಯೆಲ್ಲ ಒರೆಸಿ ಎಲ್ಲ ಕ್ಲೀನ್ ಮಾಡಿ, ದೇವ್ರ ಮನೆ ಒರೆಸಿ, ದೇವ್ರ ಕಳಶ ಎಲ್ಲ ಕೂರಿಸಿ, ಆಮೇಲೆ ಹೋಗಿ ಮತ್ತು ನನಗೆ ಡ್ರೆಸ್ಸಲ್ಲಾಗಲಿ ಸ್ಯಾರಿಲಾಗಲಿ ಕೆಲಸ ಮಾಡೋಕ್ಕಾಗಲ್ಲ. ಹಂಗಾಗಿ ನಾನು ನೈಟಿಲೇ ಕೆಲಸ ಮಾಡ್ತೀನಿ, ಯಾರು ತಪ್ಪು ತಿಳ್ಕೊಬೇಡಿ. ಮತ್ತು ಹಂಗಾಗಿ ನಾನು ನೋಡಿ ಆಲ್ರೆಡಿ ಎಲ್ಲ ಕತ್ತಲೆ ಇನ್ನಾಗಿತ್ತು. ಸೊ ಬಂದೆ, ಕಳಶ ಎಲ್ಲ ಕೆಲಸ ಆಯಿತು. ಕೆಲಸ ಆಗೋ ಅಷ್ಟರೊಳಗೆ 5 ಗಂಟೆ ಆಗೋಯಿತು. ಆಮೇಲೆ ಬಂದು ದೇವ್ರ ಮನೆ ಲಾಸ್ಟಲ್ಲಿ ಬಂದು ದೇವ್ರ ಮನೆ ಕಳಶ ಕೂರಿಸಿ ಎಲ್ಲ ರೆಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಪೂಜೆ ಆಗೋ ಅಷ್ಟರೊಳಗೆ ಕಳಶ ಕೂರಿಸಿ ಮತ್ತು ಎಲ್ಲ ರೆಡಿ ಆಗೋ 7:30 ಆಯಿತು. 3:30ಯಿಂದ 7:30ವರೆಗೂ ಟೈಮ್ ತೊಗೊಂಡಿದ್ದೀನಿ ಮಾಡಲಿಕ್ಕೆ. ನೋಡಿ, ಉಪ್ಪಿನ ದೀಪನೂ ಹಚ್ಚೋಕ್ಕೆ, ಅದು ಉಪ್ಪಿನ ದೀಪನ ಬೆಳಗಿನ ಜಾವ 5:30ಗೆ ಹಚ್ಚಬೇಕು, 5-6 ಗಂಟೆ ಒಳಗಡೆ ಹಚ್ಬೇಕು ಅನ್ನೋ ಕಾರಣ ಅದನ್ನು ಅದಕ್ಕೆ ಇದು ಮಾಡಿದೆ. ಮತ್ತು ಎಲ್ಲ ಆಗೋ ಅಷ್ಟ್ರೊಳಗೆ ಅಷ್ಟು ಇದನ್ನು ಮಾಡೋ ಅಷ್ಟ್ರೊಳಗೆ ಎಲ್ಲ ಆಗೋಯಿತು. ಮತ್ತು ವಿಗ್ರಹಗಳಿಗೆ ಅಷ್ಟೋತ್ತರ ಮಾಡಿ ಅಭಿಷೇಕ ಮಾಡಿ ಮಾಡೋ ಅಷ್ಟರೊಳಗೆ 7:30 ಆಗೋಯಿತು ಫ್ರೆಂಡ್ಸ್. ಓಕೆ, ನೋಡಿ ಎಲ್ಲ ಮಾಡಿ ಆಗೋಯ್ತು. ಹೊಸ್ದಾಗಿ ನೋಡಿ ಫ್ರೆಂಡ್ಸ್, ಇಷ್ಟೇ. ಹೊಸ್ದಾಗಿ ಯಾರು ನನ್ನ ಚಾನೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ ಅನ್ನೋ ಮಾಡಿ ಫ್ರೆಂಡ್ಸ್. ನೋಡಿ ಎಲ್ಲ ನಾನೇನು ನೈವೇದ್ಯಕ್ಕೆ ಪಾಯಸ ಎಲ್ಲ ಏನೂ ಮಾಡಲಿಲ್ಲ. ಇದು ಹಾಲಿತ್ತು, ಸೊ ಬಾಳೆಹಣ್ಣು, ಹಾಲು, ಮಡ್ಲಕ್ಕಿ ಅಷ್ಟೇ, ಬೇರೆ ಏನೂ ನಾನು ಮಾಡಿಲ್ಲ. ಟೈಮೂ ಆಗಲಿಲ್ಲ. ನಾನು ಯಾವಾಗಲೂ ಮಾಡ್ತಾಯಿದ್ದೆ, ಈ ಸಲ ಮಾಡೋಕ್ಕಾಗಲಿಲ್ಲ. Thank you for watching friends.